ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ ಸರ್. ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಹೇಳ್ರಿ ಸರ್.
ಇದೊಂದು Mahindra Bolero Pickup ಕಳ್ಸ್ಕೊಟ್ಟಿದ್ರು.
ಹಾಂ ಸರ್, ಕೊಟ್ಟು ಕಳ್ಸಿ.
ಮಾಡಲ್ ಎಷ್ಟಿದೆ?
ಸರ್, ಎರಡು ಸಾವಿರ ಒಂಬತ್ತರ ಐತಿ.
ಒಂಬತ್ತು.
ಹಾಂ ಸರ್.
ಓನರ್ ಅಣ್ಣ?
ಓನರ್ ಫಸ್ಟ್ನೇ ಓನರ್ ಐತಿ ಸರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ಡಾಕ್ಯುಮೆಂಟ್ಸ್. ಈ ಡಾಕ್ಯುಮೆಂಟ್ಸ್ ಏನ್ರಿ ಸರ್, ಇನ್ಸೂರೆನ್ಸ್ ಪಾಸಿಂಗ್ ಫ್ರೆಶ್ ಮಾಡ್ಕೊಡ್ತೀನಿ ರೀ ಸರ್ ನಾನು ಬಂದ್ರೊಳಗೆ ಯಾರಿಗಿರಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ಇಲ್ಲಿಕ ಅವರೇ ಮಾಡ್ಕೋತಾರ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಲೋನ್ ಇಲ್ಲ ಅಲ್ಲ?
ಲೋನ್ ಏನು ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್ ನೋಡಿಲ್ರಿ ಸರ್ ನಾ ಅಷ್ಟು.
ಹ್ಞೂ
ಅದ್ರ ಮೀಟರ್ ಹೋಗಿ ಹಾಕಂದ್ರೆ ಹಾಕ್ತೇನೆ ಸರ್ ಮೀಟರ್ದು ಫೋಟೋ.
ಟೈರ್ಗಳು?
ಟೈರ್ಗಳು ಅದಾವ್ರಿ ಸರ್, ಒಂದು ಹಾಕ್ಸೋಬೇಕು ಅಷ್ಟು ಮೂರು ಇದು ಅದಾವ್ರಿ ಸರ್, ಒಂದು ಅರವತ್ತೈದು ಪರ್ಸೆಂಟೇಜ್ ಅದಾವ್ರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಗಾಡಿ ಬರೀ ಸ್ಟಾರ್ಟ್ ಹೊಡೆದ್ರೆ ಸಾಕು ಸರ್ ಅದನ್ನು.
ಯಾವುದೋ ಒನ್ ಪಾಯಿಂಟ್ ತ್ರೀನೇ ಯಾವುದು ಇದು?
One point three sir, D engine ರೀ, ಪವರ್ ಸ್ಟೇರಿಂಗ್ ರೀ.
ಪವರ್ ಸ್ಟೇರಿಂಗ್ ಡಿ ಇಂಜಿನು.
ಹಾಂ ರೀ ಸರ್.
ಎಷ್ಟು ಲೋಡ್ ಹಾಕ್ಬೋದು ಈ ಗಾಡಿಗೆ?
ಹಾಂ ಸರ್.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಲೋನ್ ರೀ?
ಟನ್ನೇಜ್ ಎಷ್ಟು ಹಾಕ್ಬೋದು ಅಂದ್ರೆ?
ಟನ್ ಅದ್ರಿ ಸರ್, ನಾವು ಒಂದು ಹಾಕಿಲ್ರಿ ಸರ್. ನಾವು ಬರೇ ಇದು ಮಾಡ್ತೇವ್ರಿ ಸರ್, ಯಾರ ಇದು ಏನ್ರಿ ಆಳುಗಳು ಕಳ್ಕೊಂಡೋಗಿ ಹೊಲಕ್ಕ ಕಸ ಪಸ ತೆಗಿಸ್ತಾರಲ್ರಿ ಆಳುಗಳಿಗೆ, ಅದಕ್ಕೆ ಯೂಸ್ ಮಾಡ್ತೇವೆ ಸರ್.
ಹಾಂ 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 ಹೌದಾ? ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ತೊಟ್ಟಿ ಹೊಸದ್ ಹಾಕ್ಸೀನಿ ಸರ್ ಮೊನ್ನೆ.
ರೀಪೇಂಟ್ ಆಗಿದೆ ಅನ್ಸುತ್ತಲ್ಲ ಗಾಡಿ?
ಹಾಂ ಸರ್, ರೀಪೇಂಟ್ ಮಾಡ್ಸೀನಿ ರೀ, ತೊಟ್ಟಿ ಹಾಕ್ಸಿದೇನ್ರಿ, ಮತ್ತ ಏನ್ರಿ ಲೈಟ್ ಫಿಟ್ಟಿಂಗ್ ಮಾಡ್ಸೀನಿ.
ಹಾಂ.
ಸ್ವಲ್ಪ ಕೆಲಸ ಮಾಡ್ಸೀನಿ ಸರ್, ಎಪ್ಪತ್ತು ಸಾವಿರ ರೂಪಾಯಿ ತನ ರೀ.
ಎಪ್ಪತ್ತು ಸಾವಿರ ಆಯ್ತಾ?
ಹಾಂ ರೀ, ತೊಟ್ಟಿ ಗಿಟ್ಟಿ ಹಾಕೋದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ಸರ್ ಅದು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಲೊಕೇಶನ್ ಸರ್ ಜಮಖಂಡಿ ಆಟೋ ಐತ್ರಿ ಸರ್, ನಾವ್ ಇಲ್ಲಿ ಬಿಜಾಪುರ ಬಲ್ ತಂದು ಹೊಡಿತೀನಿ ಸರ್ ಗಾಡಿ ಅದನ್ನ.
ಜಿ ಬಿಜಾಪುರ.
ಹಾಂ ರೀ, ಬಿಜಾಪುರ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಮೂರು ಎಂಬತ್ತು ಹೇಳ್ತೇನೆ ರೀ, ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಮೂರು ಎಂಬತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹಾಂ ಸರ್.
ಒಂಬತ್ತು ಮಾಡಲಾರ ಇದು?
ಹಾಂ ಸರ್, ಎರಡು ಸಾವಿರ ಒಂಬತ್ತರ ಮಾಡೋದು.
ಓನರು?
ಫಸ್ಟ್ ಓನರ್ ಸರ್. ಅದ್ರ ಸಲ ಅಷ್ಟು ಹೇಳತ್ತೀನಿ ಸರ್, ಅದಕ್ಕೆ ಹೇಳ್ತಿಲ್ರಿ ನಾನು.
ಅದಕ್ಕೆ ಕೇಳಿದೆ ಒಂಬತ್ತು ಮಾಡ್ಲ ಅದಕ್ಕೆ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್ ಫೈನಲ್ ಸರ್, ಅವ್ರು ಗಿರಾಕಿ ಬಂದ್ರ ಹತ್ತು ಹದಿನೈದು ಸಾವಿರ ರೂಪಾಯಿ ತನಕ ಕಮ್ಮಿ ಮಾಡ್ತೀನಿ ಸರ್.
ಈಗ ಮೂರು ಎಂಬತ್ತೈದು, ಹದಿನೈದು ಸಾವಿರ ಬಿಡ್ತೀರಾ?
ಹಾಂ ಸರ್, ಬಂದ್ರ ಒಂದು ಕೂತ್ ಮಾತಾಡಿದ್ರೆ ಸುದಾಗ ನಲ್ವತ್ತು ಸಾವಿರ ತನಕ ಬಿಡ್ಬೋದ್ರಿ ಸರ್ ನಾ.
ಎಷ್ಟು?
ನಲ್ವತ್ತು ಸಾವಿರ ತನಕ ಬಿಡ್ತೀನಿ ರೀ ಸರ್. ಅದ ಗಾಡಿ ಅನ್ರಿ, ನಾ ಆರೋನ್ ಇದೀನಿ ರೀ, ಈಗ ಬೇರೆ ಕಡೆ ತೊಗೊಂಡ್ ಮಾಡೀನಿ ರೀ.
ಹ್ಮ್ ನಲ್ವತ್ತು ನಲ್ವತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಅಲ್ಲೊಂದು ಮೂರು ನಲ್ವತ್ತು ಕೊಡ್ತೀರಾ ಫೈನಲ್?
ಮೂರು ನಲ್ವತ್ತು ಸರ್, ಇದು ಮೂರು ಐವತ್ತು, ಮೂರು ನಲ್ವತ್ತು ಕೊಡ್ತೀನಿ ಸರ್.
ಫೈನಲ್?
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್, ಅಣ್ಣ ಕೊಡ್ತೀನಿ.
Thank you.